ಹಾಯ್, ಹಲೋ, ನಮಸ್ತೆ. Welcome back to Smiley Sony Savi Kannada vlogs. ನಾನು ನಿಮ್ಮ ಪ್ರೀತಿಯ ಸವಿತಾ. ಎಲ್ಲರೂ ಹೆಂಗಿದ್ದೀರಾ? ಆ ಭಗವಂತನ ಆಶೀರ್ವಾದದಿಂದ ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೇನೆ. ನಾನು ಕೂಡ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಸಪೋರ್ಟಿಂದ ತುಂಬಾ ಚೆನ್ನಾಗಿದ್ದೇನೆ. ಏನು ಮೇಡಮು ವಾರಕ್ಕೋ ತುಂಬ ಲಾಂಗ್ ಗ್ಯಾಪ್ ತಗೊಂಡು ಒಂದೊಂದು ಲೆಂತಿ ವಿಡಿಯೋ ಹಾಕ್ತಾರೆ ಅಂತ ಅಂದ್ಕೊತಾ ಇದ್ದೀರಾ? ದಯವಿಟ್ಟು ಕ್ಷಮೆ ಇರಲಿ. ಯಾಕಪ್ಪ ಅಂದರೆ ನಾನು ಡೈಲಿ ಶಾರ್ಟ್ ವೀಡಿಯೋಗಳನ್ನ ಯೂಟ್ಯೂಬಿಗೆ ಅಪ್ಲೋಡ್ ಮಾಡ್ತಾ ಇದ್ದೀನಿ, ಡೈಲಿ ಹಾಕ್ತಾ ಇದ್ದೇನೆ. ಹಾಗೆ ಲೆಂತಿ ವೀಡಿಯೋ ಹಾಕೋಕ್ಕೆ ನನಗೇನಾದರೂ ಒಂದು ವಿಶೇಷವಾದ ಕಂಟೆಂಟ್ ಬೇಕು, ಏನಾದರೂ ಒಂದು ಇದ್ದರೆ ಚೆನ್ನಾಗಿರತ್ತೆ ಅಂತ ನನ್ನ ಭಾವನೆ. ನೀವೇನು ಹೇಳ್ತೀರಾ? ಮತ್ತು ಫ್ರೆಂಡ್ಸ್, ಇವತ್ತಿನ ವಿಷಯ ಬಂದು ನನಗೇನೋ ಇದು ತುಂಬ ಒಂದು ಸೂಕ್ಷ್ಮವಾದ ವಿಚಾರಗಳೇ ಅಂತ ಅನಿಸುತ್ತೆ. ನೀವು ಹೆಂಗೆ ತಗೊತೀರಾ ಹಾಗೆ. ನನಗೆ ಯಾಕೋ ಇವತ್ತು ನನಗನ್ನಿಸಿದ್ದು ಈ ಥರದ್ದು ಒಂದು ಕಾನ್ಸೆಪ್ಟ್ ಮಾಡಿದ್ರೆ ಹೇಗಿರುತ್ತೆ, ನಿಮ್ಮೆಲ್ಲರ ರೆಸ್ಪಾನ್ಸ್ ಹೇಗೆ ಸಿಗತ್ತೆ, ಏನು ನಿಮ್ಮೆಲ್ಲರ ಮನೆಯಲ್ಲೂ ನಿಮ್ಮೆಲ್ಲರ ಜೀವನದಲ್ಲೂ ನಮ್ಮೆಲ್ಲರ ಜೀವನದಲ್ಲೂ ಎಲ್ಲ ಮನೆಗಳಲ್ಲೂ ನಡೆಯುವಂಥ ವಿಚಾರ ಇದು. ನೀವು ಈಗಾಗಲೇ ತಮ್ಲೈನ್ ನೋಡಿರ್ತೀರಾ, ಅರ್ಧಂಬರ್ಧ ಅರ್ಥ ಮಾಡ್ಕೊಂಡಿರ್ತೀರಾ. ನೀವೇನು ಅಷ್ಟೊಂದು ದಡ್ರಾ? ಇಲ್ಲ ತಾನೇ? ಮತ್ತು ಫ್ರೆಂಡ್ಸ್, ನನ್ನ ಪ್ರಕಾರ ಈಗ ನಾವು Makkalana, ನಮ್ಮ Makkalana ಹೊಟ್ಟೆಯಲ್ಲಿ ಇಟ್ಕೊಂಡಾಗಿಂದ ಎಷ್ಟು ಜೋಪಾನವಾಗಿ ಹೊಟ್ಟೆಯಲ್ಲಿ ಇಟ್ಕೊತೀವಿ. ಮಕ್ಕಳು ಭೂಮಿಗೆ ಬರ್ತಾರೆ, ಹೊರಗೆ ಬಂದ ಮೇಲೆ ಅವರಿಗೆ ಒಬ್ಬಳು ತಾಯಿ ತಂದೆ ಇಬ್ಬರು ಸೇರಿ ನಮ್ಮ ಎಲ್ಲ ಪ್ರೀತಿನ ಧಾರೆ ಎರಿತೀವಿ. ಅವ್ರದ್ದು ಹೀಗೇ ಇರಬೇಕು, ಹೀಗೇ ತಿನ್ನಬೇಕು, ಹೀಗೇ ಮಲಗಬೇಕು, ಇಂಥದ್ದೇ ಸೋಪಲ್ಲಿ ಸ್ನಾನ ಮಾಡಬೇಕು, ಇಂಥದ್ದೇ ಊಟ ಮಾಡಬೇಕು, ಇಂಥದ್ದೇ ಬಟ್ಟೆ ಹಾಕಬೇಕು. ನಮ್ಮ ಶಕ್ತಿ ಮೀರಿ ನಮ್ಮ ಮಕ್ಕಳನ್ನು ನಾವು ಸಾಕ್ತೇವೆ ಅಲ್ವಾ? ಬರ್ತಾ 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 ಓದಿಸ್ತೇವೆ, ಅವರಿಗೊಂದು ಅವ್ರ ಕಾಲ ಮೇಲೆ ಅವ್ರನ್ನ ನಿಲ್ಲೋ ಹಾಗೆ ಮಾಡ್ತೇವೆ. ಅದ್ರ ಅದರ ಹಿಂದೆ ತಂದೆ ತಾಯಿ ಸಪೋರ್ಟು, ಪರಿಶ್ರಮ ಎಷ್ಟೊಂದಿರತ್ತೆ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ. ಹುಟ್ಟಿದ ಮಗು ಹಾಗೆ ದೊಡ್ಡದಾಗಲ್ಲ, ಅದ್ರ ಹಿಂದೆ ತಂದೆ ಅನ್ನೋ ಒಂದು ಹೆಮ್ಮರ, ಬಲವಾದ ಒಂದು ಮರದ ಬೇರು, ಅದ್ರ ಜೊತೆಗೆ ಒಂದು ಬಲಿಷ್ಠವಾದ ತಾಯಿ ಅನ್ನೋ ಮರ. ಆ ಮರದ ನೆರಳಲ್ಲಿ ಈ ಮಕ್ಕಳು ಸೊಂಪಾದ ಪ್ರೀತಿ ವಾತಾವರಣದಲ್ಲಿ, ಬಡವ ಇರಲಿ ಶ್ರೀಮಂತ ಇರಲಿ, ಪ್ರೀತಿ ಎಲ್ಲರದು ಒಂದೇ ತಾನೇ, ಬೆಳೀತಾರೆ, ದೊಡ್ಡವರಾಗ್ತಾರೆ, ಅವ್ರ ಕಾಲ ಮೇಲೆ ಅವ್ರು ನಿಲ್ತಾರೆ. ಅಷ್ಟರಲ್ಲಿ ನಾವು ನೀವೆಲ್ಲ ಒಂದು ರಿಟೈರ್ಮೆಂಟ್ ಲೈಫಲ್ಲಿ ಇರ್ತೇವೆ.
ಎಲ್ಲ ಮಾಡೋದು ಮಾಡಾಗಿರತ್ತೆ, ಸಾಕೋದು ಸಾಕಾಗಿರತ್ತೆ, ನಮ್ಮ ಜವಾಬ್ದಾರಿಗಳು ಮುಗ್ದಿರತ್ತೆ. ಅಷ್ಟರಲ್ಲಿ ಇದೆಲ್ಲ ಮಾಡೋ ಅಷ್ಟರಲ್ಲಿ ಈ ಮಿಡಲ್ ಕ್ಲಾಸ್ ಲೈಫಲ್ಲಿ ಇದು ತುಂಬ ನಡೆಯುತ್ತೆ ಅಂತ ನನ್ನ ಭಾವನೆ. ದೊಡ್ಡ ದೊಡ್ಡ ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ಅದು ಹೇಗೆ ಹೇಗೆ ನಡೆಯುತ್ತೆ ಅದು ನಿಮಗೆ ಗೊತ್ತಾಗತ್ತೆ ಏನಂತ. ನಾನೀಗ ನಮ್ಮಂಥ ಮಿಡಲ್ ಕ್ಲಾಸ್ ಲೈಫಲ್ಲಿ ನಡೆಯುವಂಥದ್ದು ಹೇಳೋದು. ಹೀಗೆಲ್ಲ ಮಾಡಿರ್ತೇವೆ, ರಿಟೈರ್ಮೆಂಟ್ ಲೈಫನ್ನು ನಾವು ಲೀಡ್ ಮಾಡ್ತಾ ಇರ್ತೇವೆ. ಆಗ ಮಕ್ಕಳು ನಮ್ಮನ್ನು ನೋಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ವಾ? ಇದೇ ತಾನೇ ನೇಚರ್, ಇದೇ ತಾನೇ ಪ್ರಕೃತಿ ನಿಯಮ. ನೋಡ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬುದ್ಧಿವಂತ ಮಕ್ಕಳು ಏನು ಮಾಡ್ತಾರೆ, ಪ್ರೀತಿ ತುಂಬಿರೋ ಮಕ್ಕಳು ಏನು ಮಾಡ್ತಾರೆ, ತಂದೆ ತಾಯಿನ ತುಂಬ ಅರ್ಥ ಮಾಡ್ಕೊಂಡಿರೋ ಮಕ್ಕಳು ಫಸ್ಟೇನೆ ಪಾಪ ನಮ್ಮಪ್ಪ ರಿಟೈರ್ಮೆಂಟಲ್ಲಿದ್ದಾರೆ, ಅಮ್ಮನಿಗೆ ಏಜ್ ಆಗಿದೆ, ಅಮ್ಮನಿಗೆ ದುಡಿಯೋ ಶಕ್ತಿ ಇಲ್ಲ, ಅಪ್ಪನಿಗೆ ದುಡಿಯೋ ಶಕ್ತಿ ಇಲ್ಲ, ಎಲ್ಲದಕ್ಕೂ ಈಗ ನಮಗೆ ಅವರು ಡಿಪೆಂಡ್ ಆಗಿದ್ದಾರೆ. ಹಾಗಾಗಿ ಏನಕ್ಕೂ ಅಪ್ಪ ಇಲ್ಲ ಅಮ್ಮ ಅವರು ನಿರೀಕ್ಷೆ ಮಾಡೋಕ್ಕೂ ಮುಂಚೆ ಬಾಯಿ ಬಿಟ್ಟು ಕೇಳೋಕ್ಕೂ ಯಾವ ತಂದೆ ತಾಯಿನೂ ಮಕ್ಕಳ ಹತ್ರ ಕೇಳೋಕ್ಕೆ ಇಷ್ಟಪಡಲ್ಲ. ಅಷ್ಟರಲ್ಲಿ ಅವ್ರು ಅರ್ಥ ಮಾಡ್ಕೊತಾರೆ. ಅರ್ಥ ಮಾಡಿಕೊಂಡು ಮನೆಗೇನು ಬೇಕು, ಮಾಮೂಲಿ ಏನು ಯಾವ ತಂದೆ ತಾಯಿನೂ ನನಗೆ ದೊಡ್ಡ ಆರ್ಸ್ ಬಿಲ್ಡಿಂಗ್ ಕಟ್ಕೊಡು, ನನಗೆ ಓಡಾಡೋಕ್ಕೆ ಲಕ್ಸುರಿ ಕಾರ್ ಕೊಡಿಸ್ಕೊಡು, ಬೇಕಷ್ಟು ಬ್ಯಾಂಕ್ ಬ್ಯಾಲೆನ್ಸನ್ನು ನನಗೆ ಇಟ್ಕೊಡು, ನಾನು ಹಾಗಿರ್ತೇನೆ ಹೀಗಿರ್ತೇನೆ ಅಂತ ಬಾಯಿ ಬಿಟ್ಟು ಸಾಮಾನ್ಯವಾಗಿ ಯಾವ ತಂದೆ ತಾಯಿನೂ ಹಾಗೆ ಕೇಳೋಕ್ಕೋಗಲ್ಲ. ಹಾಗೆ ಮಕ್ಕಳೇ ಅರ್ಥ ಮಾಡಿಕೊಂಡು ಬುದ್ಧಿವಂತ ಮಕ್ಕಳು ಏನು ಮಾಡ್ತಾರೆ, ಅವರ ಆಗು ಹೋಗು ಬೇರೆದು ಇನ್ನೊಂದು ಮತ್ತೊಂದು ಅವ್ರಿಗೆ ಏನೆಲ್ಲ ಬೇಕು ಎಲ್ಲ ಅವರು ನಿಭಾಯಿಸ್ತಾರೆ. ಯಾಕೆ ಅಂದರೆ ಅವ್ರಿಗೆ ಗೊತ್ತಿರತ್ತೆ, ನಮ್ಮನ್ನು ಹೀಗೆ ಮಾಡಿ ಸಾಕಿದ್ದಾರೆ, ಈಗ ನಮ್ಮ ಅಪ್ಪನ ಹತ್ರ ಏನಿಲ್ಲ, ಅವರು ನಮ್ಮ ಹತ್ರ ಕೇಳೋಕ್ಕೋ ಬರಲ್ಲ ಅಂತ. ಆಗ ಹಾಗೆ ಮಾಡಿದ್ರೆ ಆ ತಂದೆ ತಾಯಿ ಮನಸ್ಸಿಗೆ ಎಷ್ಟೊಂದು ಸಂತೋಷ ಆಗುತ್ತೆ, ಖುಷಿ ಆಗುತ್ತೆ, ನೆಮ್ಮದಿ ಆಗುತ್ತೆ. ನೀವೇನಾದರೂ ಮಕ್ಕಳೇ ಅಬ್ಸರ್ವ್ ಮಾಡಿದ್ದೀರಾ, ನೋಡಿದ್ದೀರಾ? ನಾನು ಯಾಕೆ ಇಷ್ಟೊಂದು ಇವತ್ತು ಹೀಗೆ ಮಾತಾಡ್ತಾ ಇದ್ದೀನಿ, ಬರೀ ಎಳ್ಕೊಂಡು ಹೋಗ್ತಾ ಇದ್ದೀನಿ ಅಂದರೆ ನನ್ನ ಅಭಿಪ್ರಾಯ, ನನ್ನ ಇದು. ಈ ದಿನ ಇವತ್ತು ನಾನು ಔಟ್ಸೈಡ್ ಹೋಗಬೇಕಿತ್ತು. ನನ್ನ ಹತ್ರ ಪರ್ಸಲ್ಲಿ ದುಡ್ಡಿರಲಿಲ್ಲ, ಖಾಲಿ ಪರ್ಸ್. ಬ್ಯಾಂಕಲ್ಲಿ ಕರೆಕ್ಟಾಗಿ ನಂದು ಒಂದು ಮಂತಿಂದ ಕರೆಕ್ಟಾಗಿ ಟ್ರಾನ್ಸಾಕ್ಷನ್ ನಡೀತಾ ಇರಲಿಲ್ಲ. ನಂದು ಸ್ವಲ್ಪ ಅದು ಇದು ಮನಿ ಪ್ರಾಬ್ಲಮ್, ಅದು ನಮಗೂ ಇರುತ್ತೆ ನಿಮಗೂ ಇರುತ್ತೆ, ಏನೋ ಇರುತ್ತೆ, ನಮಗೆ ಅದರಲ್ಲಿ ಹೇಳ್ಕೊಳ್ಳೋಕೆ ಏನು ನಾಚಿಗೆ. ಸ್ವಲ್ಪ ಕ್ಯಾಶ್ ಪ್ರಾಬ್ಲಮ್ ಎಲ್ಲ ಇತ್ತು, ನನಗೆ ಅರ್ಜೆಂಟ್ ಹೊರಗೆ ಹೋಗಲೇಬೇಕಿತ್ತು. ಆಗ ಹೋದೆ. ಆ ಟೈಮಿಗೆ ನನ್ನ ಮಗಳು ನನಗೆ ಫೋನ್ ಮಾಡಿದ್ಲು, ಮಮ್ಮಿ ಮನಿ ಕ್ಯಾಶ್ ಇದೆಯಾ ನಿಮ್ಮ ಹತ್ರ? ಹಾಂ, ನಾನು ಅಡ್ಜಸ್ಟ್ ಮಾಡ್ತೇನೆ ಬಿಡು, ನಾನು ಅಷ್ಟೇ ಹೇಳಿದೆ. ಆ್ಯಕ್ಚುಲಿ ನನಗೆ ಗೊತ್ತು ನನ್ನ ಹತ್ರ ಕ್ಯಾಶ್ ಇರಲಿಲ್ಲ ಫ್ರೆಂಡ್ಸ್, ದುಡ್ಡು ಇರಲಿಲ್ಲ ನನ್ನ ಹತ್ರ. ಆದರೂ ನನಗೊಂದು ಕಾನ್ಫಿಡೆಂಟ್ ಇತ್ತು, ಹೇಗೋ ನನ್ನ ಮಗಳು ಫೋನ್ ಮಾಡ್ತಾಳೆ, ಏನೋ ಕೇಳ್ತಾಳೆ ಏನೋ. ಹಾಗೆ ನನ್ನ ಮಗಳು ಪಟ್ಟಂತ ನಿಮಗೇನು ಬೇಕು, ಎಷ್ಟು ಬೇಕು ಏನೂ ಕೇಳಿಲ್ಲ. ಓಕೆ, ಹೊರಗೆ ಹೋಗ್ತಾ ಇದ್ದೀರಾ, ನೀವೆಲ್ಲ ಮುಗಿಸ್ಕೊ ಬನ್ನಿ ಅಂತ. ನಾನೊಂದು ಶಾಪಿಗೆ ಹೋದೆ, ನನಗೆ ಬೇಕಾದ ಕೆಲವೊಂದು ಮನೆಗೆ ಗ್ರೋಸರಿ ಅದು ಇದು ಬೇಕಿತ್ತು ಎಲ್ಲ. ಮತ್ತೆ ಟೂ ಟೈಮ್ ಫೋನ್ ಮಾಡಿದ್ಲು, ಎಲ್ಲ ಮುಗೀತಾ ಹಾಗೆ ಹೀಗೆ ಅಂತ ಕೇಳಿದ್ಲು. ಓಕೆ, ಮುಗೀತಾ ಇದೆ ಆಲ್ಮೋಸ್ಟ್ ಅಂತ ಹೇಳಿದೆ. ಹೇಳುವಾಗ ಮಮ್ಮಿ ಬಿಲ್ ಎಲ್ಲ ಇದು ಮಾಡಿ ಏನು ಬೇಕೆಲ್ಲ ತೊಗೊಳ್ಳಿ ಮನೆಗೆ, ಸ್ವಲ್ಪ ಎಲ್ಲ ತಗೋ ಬರಬೇಡಿ ಅಂತ ಹೇಳಿದ್ಲು. ನಾನು ಸುಮ್ಮನಾದೆ. ಮತ್ತು ನಾನು ಪಟ್ ಅಂತ ನನಗೆ ಮೊಬೈಲಲ್ಲಿ ಮೆಸೇಜ್ ಬಂತು, ನನ್ನ ಮಗಳು ನನಗೆ ಮನೆ ಮೇಂಟೈನ್ಗೆ ನಾನು ಬಾಯಿ ಬಿಟ್ಟು ಕೇಳಬಾರ್ದು ಮಗಳನ್ನು ಅನ್ನೋ ಥರ, ಮಮ್ಮಿ ಹಾಗೂ ಕೇಳಲ್ಲ ಹಾಗೆ ಹೀಗೆ ಅನ್ನೋದು ಅವಳಿಗೆ ಗೊತ್ತಿದೆ. ಹಾಗೆ ಫೈವ್ ತೌಸಂಡ್ ರುಪೀಸ್ ನನಗೆ ಪೇ ಫೋನ್ಪೇ ಮಾಡಿದ್ಲು. ನನಗೆ ಒಂದು ಕಡೆ ಗ್ರಾಸರಿ ಶಾಪಲ್ಲಿ ನಿಂತ್ಕೊಂಡಿದ್ದೇನೆ ನಾನು, ನನಗೊಂದು ಕಡೆ ತುಂಬ ಖುಷಿ ಆಯಿತು ನನ್ನ ಮಗಳ ಬಗ್ಗೆ, ನಂಗೆ ತುಂಬ ಪ್ರೌಡ್ ಫೀಲ್ ಆಯಿತು. ಮತ್ತೊಂದು ಕಡೆ ನಂಗೆ ತುಂಬ ದುಃಖ ಆಯಿತು. ಅದು ದುಃಖ ಅಂದರೆ ದುಃಖ ಅಲ್ಲ, ಖುಷಿಗೆ ದುಃಖ ಆಯಿತು, ಖುಷಿಗೆ ಅಳು ಬರೋ ಥರ ಆಯಿತು ನನಗೆ. ಹಾಗೆ ನಾನು ನಂದನ್ನು ಹೊಗಳೋಕೋತಾ ಇಲ್ಲ, ದಯವಿಟ್ಟು ಮಕ್ಕಳೇ, ನೀವು ಬೆಳೆದಿರ್ತೀರ, ದೊಡ್ಡವರಾಗ್ತೀರ, ಜವಾಬ್ದಾರಿಗಳು ಏನಂತ ನಿಮಗೆಲ್ಲ ಗೊತ್ತಿರುತ್ತೆ. ತಂದೆ ತಾಯಿನ ಯಾವಾಗಲೂ ನೆಗ್ಲೆಕ್ಟ್ ಮಾಡಬೇಡಿ, ಕೇರ್ಲೆಸ್ ಮಾಡಬೇಡಿ. ಏನೋ ಅವ್ರಿಗೆ ನಿಮಗೆ ದುಡಿಯೋ ಶಕ್ತಿ ಇರತ್ತೆ, ಬಲಶಾಲಿಗಳಾಗಿರ್ತೀರ, ಗಟ್ಟುಮುಟ್ಟಾಗಿರ್ತೀರ, ವಯಸ್ಸಿದೆ, ದುಡಿಯೋ ಶಕ್ತಿ ಇದೆ. ಆದರೆ ನಿಮಗೆ ನಿಮ್ಮ ಸಂಸಾರಕ್ಕಾಗೇ ಸವಸಿರೋ ಜೀವನ ಅದು, ಸವಸಿರೋ ಬದುಕದು ತಂದೆ ತಾಯಿದು. ಅವರು ನಿಮಗೆ ಅಯ್ಯೋ ನನ್ನ ಮಗ ಏನು ಅನ್ಕೊತಾನೋ ಅಂತ ಅಪ್ಪನಿಗೆ, ಅಮ್ಮ ಬೇಡ ಅವನು, ಅಮ್ಮ ಏನು ಅನ್ಕೊತಾರೆ ಹೇಳಿ, ಅಯ್ಯೋ ಅವನು ಹೊರಗಡೆ ಇದ್ದಾನೆ, ಅಯ್ಯೋ ಮಗಳು ಹೊರಗಿದ್ದಾಳೆ, ಅವಳಿಗೇನು ಖರ್ಚುಗಳಿರುತ್ತೋ ಏನೋ ನೂರು ಸಲ ಯೋಚನೆ ಮಾಡ್ತಾಳೆ. ಮನೇಲಿ ಸ್ವಲ್ಪ ಅಕ್ಕಿ ಇದ್ರೂ ಬಿಡು ಮಗ ತರ್ತಾನಲ್ಲ, ಕೇಳೋದಕ್ಕೆ ಅರ್ಥ ಮಾಡ್ಕೊತಾನೆ. ಅದನ್ನೇ ಟೂ ಟೈಮ್ ಮಾಡಿ ಊಟ ಮಾಡಿರೋದನ್ನು ನಾನು ನೋಡಿದ್ದೇನೆ ಕೆಲವರು. ಆದರೆ ಏನೇ ಕಷ್ಟ ಬಂದರೂ ಬಾಯಿ ಬಿಟ್ಟು ಕೇಳಲ್ಲ. ಆದ್ದರಿಂದ ಮಕ್ಕಳು, ಎಲ್ಲ ಮಕ್ಕಳು ದಯವಿಟ್ಟು ತಂದೆ ತಾಯಿ ಮನಸ್ಸನ್ನು ನೋಯಿಸಬೇಡಿ. ನೋಡಿ, ನಿಮಗೆ ರೈಟ್ಸ್ ಇರತ್ತೆ, ನೀವೊಬ್ಬರು ಚಿಕ್ಕವ್ರು ಇರ್ತೀರ, ಒಂದು ಕಾಲೇಜಿಗೆ ಹೋಗ್ತಾ ಇರ್ತೀರ, ಇಲ್ಲ ಹೊರಗೆಲ್ಲೋ ಹೋಗ್ತಾ ಇರ್ತೀರ, ತಂದೆ ತಾಯಿ ಹಿಡಿತದಲ್ಲಿರ್ತೀರ. ಆದರೂ ಎಲ್ಲೋ ಹೊರಟಾಗ ಅಮ್ಮ ನನಗೆ ದುಡ್ಡು ಬೇಕು, ಅಪ್ಪ ನನಗೆ ಇಷ್ಟ ಆಗತ್ತೆ, ಹಾಂ ಅಮ್ಮ ಅಲ್ಲಿಟ್ಟಿದ್ದೇನೆ ತಗೋ, ಇಲ್ಲ ಅಪ್ಪ ಶರ್ಟ್ ಜೇಬಲ್ಲಿ ದುಡ್ಡು ಇದೆಯೋ ಇಲ್ವೋ ಏನೋ, ಇಲ್ಲ ಪಕ್ಕ ಫ್ರೆಂಡ್ಸ್ ಹತ್ರ ಸಾಲ ಇಸ್ಕೊಂಬರ್ತಾರೋ, ಇಲ್ಲ ಅವರೇ ಯಾವುದೋಕ್ಕೋ ಅಂತ ಇಟ್ಟಿರ್ತಾರೋ, ಆದರೆ ಮಗ ಕೇಳಿದ್ನಲ್ಲ ಅಂತ ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಪಟ್ ಅಂತ ತೆಗೆದುಕೊಡ್ತಾರೆ ಅಲ್ವಾ?
ತಾಯಿ ಆದವಳು ಅಷ್ಟೆ, ಎಲ್ಲೋ ಇಟ್ಟಿದ್ದೇನೆ, ಇಟ್ಟು ಅಮ್ಮ ಅಲ್ಲಿ ದುಡ್ಡು ಇಟ್ಟಿದ್ದಾರೆ ಅಂದ ತಕ್ಷಣ ನೀವು ಅಮ್ಮ ಇಲ್ಲಿ ದುಡ್ಡು ಇಟ್ಟಿದ್ದಲ್ಲ ನೀನು, ನಾನು ತಗೋತಾ ಇದ್ದೀನಿ, ನಾನು ಅದನ್ನು ತಗೊಂಡೋದೆ. ಆದ್ರೆ ಅಮ್ಮ ಓಡಿಸ್ಕೊಂಬರಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ, ಮಕ್ಕಳಿಗೆ ಶಾಪ ಹಾಕಲ್ಲ. ಅಯ್ಯೋ ನಾನು ಅದೇನಕ್ಕೋ ಇಟ್ಟಿದ್ದೆ, ಮನೆ ಬಳಕೆಗೆ ಇಟ್ಟಿದ್ದೆ, ಇಲ್ಲ ಬೇರೆ ಮತ್ತೊಂದಕ್ಕೆ ಇಟ್ಟಿದ್ದೆ, ನನ್ನ ಹಾಸ್ಪಿಟಲ್ ಖರ್ಚಿಗೆ ಇಟ್ಟಿದ್ದೆ ಅಂತ ಯಾವಮ್ಮ ಯೋಚನೆ ಮಾಡಲ್ಲ. ಓಕೆ ಮಗನೇ ತಗೊಂಡ, ನೀನು ಹೋಗ್ಬಿಟ್ಟು ಬಾ, ನಿಂದೇನು ಖರ್ಚು ನೋಡ್ಕೋ ಅಂತ ತಾಯಿ ಹೇಳ್ತಾಳೆ ಅಲ್ವಾ? ಹಾಗೆ ನೀವು ಅಷ್ಟೇ, ತಂದೆ ತಾಯಿ ವಾರ ಬಂದರೆ, ತಿಂಗ ಮಂತ್ ಎಂಡ್ ಬಂದಾಗ ಮಗನೇ ನನಗೆ ಮೆಡಿಸನ್ಗೆ ಬೇಕು, ದಿನ ಖರ್ಚಿಗೆ ಬೇಕು ಅಂತ ಬಾಯಿ ಬಿಟ್ಟು ನಿಮ್ಮ ಮುಂದೆ ಅಂಗಲಾಚೋ ಥರ ಇಟ್ಕೋಬೇಡಿ, ನಡ್ಕೋಬೇಡಿ. ನಿಮಗೆ ನೂರು ರೂಪಾಯಿ ನೀವು ದುಡೀರಿ, ನೂರು ರೂಪಾಯಿಲಿ ಹತ್ತು ರೂಪಾಯಿ ಇದು ನನ್ನ ಅಪ್ಪ ಅಮ್ಮನಿಗೆ, ನನ್ನ ಅಪ್ಪ ಅಮ್ಮನ ಖರ್ಚಿಗೆ ಅಂತ ಎತ್ತಿಡಿ. ಐದು ಸಾವಿರನೇ ದುಡೀರಿ, ನಿಮ್ಮದೇನೆಲ್ಲ ಮುಗಿಸ್ಕೊಳ್ಳಿ, ನಿಮ್ಮ ತಂದೆ ತಾಯಿಗೆ ಅಂತನೂ ಕೂಡಿಡಿ, ತೆಗೆದಿಡಿ, ಎತ್ತಿಡಿ. ಇಲ್ಲ ಅವರಿಗೆ ಗೊತ್ತಿಲ್ಲದಾಗೆ ಸರ್ಪ್ರೈಸ್ ಆಗಿ. ಈಗೇನು ಹಿಂದಿನ ಕಾಲದಲ್ಲೆಲ್ಲ ಆದರೆ ಮನಿ ಆರ್ಡ್ರು ಅದು ಇದು ತುಂಬ ಪ್ರಾಸೆಸ್ ಇತ್ತು. ಆದರೆ ಇವಾಗ ಹಾಗೇನಿಲ್ಲ, ಪಟ್ ಅಂತ ಅಕೌಂಟಲ್ಲಿ ದುಡ್ಡಿದ್ರೆ ಗೂಗಲ್ ಪೇನೋ ಫೋನ್ಪೇನೋ ಇನ್ನೊಂದೋ ಮಾಡ್ಬೋದು, ಬ್ಯಾಂಕ್ ಟ್ರಾನ್ಸ್ಫರ್ ಎಲ್ಲ ಪಟಾಪಟ್ ಅಂತ ನಡೆಯುವಂಥ ಇದು. ಪ್ರೀತಿನ ಆದಷ್ಟು ನೀವು ತಂದೆ ತಾಯಿಯಿಂದ ತಗೊಂಡಿರ್ತೀರ, ನಿಮಗಾಗೇ ಜೀವನ ಪರ್ಯಂತ ಹೋರಾಟ ಮಾಡಿರ್ತಾರೆ ಅವರು. ನೀವು ಕೂಡ ತಂದೆ ತಾಯಿ ಕೈಲಾಗದೇ ಇರೋ ಕಾಲದಲ್ಲಿ ನೀವು ಅವರಿಗೆ ಬೆನ್ನೆಲುಬಾಗಿ ನಿಲ್ಲಬೇಕು. ನೀವು ನಿಲ್ತೀರ, ಆದರೆ ದುಡ್ಡು ಕಾಸು ವಿಷಯದಲ್ಲಿ ತಂದೆ ತಾಯಿ ನಿಮ್ಮ ಮುಂದೆ ಭಿಕ್ಷೆ ಬೇಡ ಥರ ಯಾರೂ ಇಟ್ಕೋಬೇಡಿ. ಆಗ ಅವರು ಒಳಗೆ ಎಷ್ಟು ನೋವು ಇರುತ್ತೆ, ಎಷ್ಟು ಬೇಜಾರಿರುತ್ತೆ, ಅಯ್ಯೋ ನಾನು ಹೆಂಗಪ್ಪ ನನ್ನ ಮಕ್ಕಳ ಹತ್ರ ಕೇಳಲಿ, ಅಯ್ಯೋ ಏನು ಅನ್ಕೊತಾರೋ, ಅಯ್ಯೋ ಅವನಿಗೆ ಬೇರೆ ಖರ್ಚಿದೆಯೋ ಏನೋ, ನಮ್ಮದು ಬಿಡು, ಹಾಸ್ಪಿಟಲ್ಗೆ ಹೋಗ್ಬೇಕಾ ನೆಕ್ಸ್ಟ್ ವೀಕ್ ಹೋಗೋಣ, ಅಯ್ಯೋ ನನ್ನ ಮಗ ನನ್ನ ಅರ್ಥ ಮಾಡ್ಕೊಂಡಿದ್ದಾನೆ, ನನ್ನ ಕೊಡ್ತೇ ಕೊಡ್ತಾನೆ, ಅವನು ಕೊಡದೆ ನಮಗೆ ಇನ್ಯಾರು ಕೊಡ್ತಾರೆ ಅಂತನೋ ಬೇರೊಂದೋ ಆತ ಆತ ಹೆತ್ತವ್ರು ಅಂದ್ಕೊಂಡಿರ್ತಾರೆ. ಅವರು ಒಳಗಡೆನೇ ಅಂದ್ಕೊಂಡೇ ಕಾಲ ತಳ್ಳೋ ಹಾಗೆ ದಯವಿಟ್ಟು ನಡ್ಕೋಬೇಡಿ. ಮನೆದಾಗಲಿ, ಇಲ್ಲ ನೀವು ದೂರ ದೂರಲ್ಲಿರ್ತೀರ, ಅಪ್ಪ ಅಮ್ಮನ ಎಲ್ಲೋ ಬಿಟ್ಟಿರ್ತೀರ, ಇಲ್ಲ ಬೇಡ ಮನೇಲೇ ಇರ್ತೀರ. ಮನೇಲೇ ಇದ್ದರೆ ಕೆಲವು ಮಕ್ಕಳದ್ದೇನು ಗೊತ್ತಾ, ಅಯ್ಯೋ ನಾವು ಒಟ್ಟಿಗಿದ್ದೀವಿ, ಮನೆಗೇನು ಬೇಕು ನಾನೆಲ್ಲ ಕೊಡ್ತೇನೆ, ಊಟಕ್ಕೆ ಹೊಟ್ಟೆಗೆ ಬಟ್ಟೆಗೆ ಎಲ್ಲ ಮಾಡಿಕೊಡ್ತಾ ಇದ್ದೀನಿ, ಇನ್ನೇನಾಗಬೇಕು, ನಮ್ಮ ಜೊತೆಗಿದ್ದಾರೆ, ಅಷ್ಟೇನಾ ಬದುಕು? ನೀವು ಒಟ್ಟಿಗೆ ಇದ್ದಾಗ ನೀವು ನನಗೆ ಚಾಕ್ಲೇಟಿಗೆ ಕ್ಯಾಶ್ ಬೇಕು, ನಾನು ಮೂವಿಗೆ ಹೋಗಬೇಕು ದುಡ್ಡು ಬೇಕು, ಫ್ರೆಂಡ್ಸ್ ಜೊತೆ ಹೊರಗೆ ಹೋಗ್ತಾ ಇದ್ದೀನಿ ದುಡ್ಡು ಬೇಕು ಅಂತ ನೀವು ಕೇಳಿ ಕೇಳಿ ತೊಗೊಂಡಿರೋದು ಅಷ್ಟು ಬೇಗ ಮರ್ತೋಗತ್ತಾ ನಿಮಗೆ? ಇಲ್ಲ ತಾನೇ? ಅದೇ ಥರ ಅವ್ರಿಗೆ ಏಜ್ ಆದಾಗ ಅವ್ರದ್ದೇ ಆದ ಒಂದು ಲೈಫ್ ಇರುತ್ತೆ, ಅವ್ರಿಗೂ ಏನೇನೋ ಬೇಕಿರುತ್ತೆ. ಖಾಲಿ ಜೇಬಲ್ಲಿ ಕೂತ್ಕೊಂಡು ನೋಡೋ ಜನರ ಎದುರಿಗೆ, ಹೇಯ್ ನನ್ನ ಮಗ ನನ್ನ ಹಾಗೆ ನೋಡ್ಕೊತಾನೆ, ನನ್ನ ಮಗಳು ನನ್ನ ಹೀಗೆ ನೋಡ್ಕೊತಾಳೆ ಅಂತ ತು ಸುಮ್ಮನೆ ಜಂಬ ಹೊಡ್ಕೊತಾರೆ ಪಾಪ ಕೆಲವರು. ಕೆಲವರು ದಯವಿಟ್ಟು ಮಿಸ್ಟೇಕ್ ಮಾಡ್ಕೋಬೇಡಿ ಫ್ರೆಂಡ್ಸ್. ಕೆಲವರು ಕೆಲವರು ನಾನು ಎಲ್ಲರಿಗೂ ಹೇಳ್ತಾ ಇಲ್ಲ, ಹಂಗೆ ಅಂದ್ಕೊಂಡು ಹೊರಗಡೆ ಪೋಸ್ ಕೊಟ್ಟಿರ್ತಾರೆ, ಆದರೆ ಒಳಗಿಂದ ನೋವು ಅವ್ರಿಗೆ ಎಲ್ಲ ಗೊತ್ತಿರೋದು. ಮತ್ತು ಇನ್ನು ಕೆಲವರು ಎಲ್ಲ ಅನ್ನ ತರ್ತಾರೆ, ಬಟ್ಟೆ ತರ್ತಾರೆ, ಮನೆದೇನು ಬೇಕು ನೋಡ್ತಾರೆ, ಕರೆಂಟ್ ಬಿಲ್, ಫೋನ್ ಬಿಲ್, ಇನ್ನೊಂದು ಮತ್ತೊಂದು ಎಲ್ಲ ನೋಡ್ತಾರೆ. ನಮ್ಮಮ್ಮ ಹರಿದೋಗಿರೋ ಸೀರೆ ಉಟ್ಕೊಂಡಿದ್ದಾಳ, ನಮ್ಮಮ್ಮನ ಆರೋಗ್ಯ ಹೆಂಗಿದೆ, ಅಯ್ಯೋ ನನ್ನ ಹೆಂಡತಿ ಮಕ್ಕಳು ಸಂಸಾರ ಮನೆ ಎಲ್ಲನೂ ನನ್ನಮ್ಮ ಕೆಲಸದ ಆಳುಗಳಿಗಿಂತ ಕಡೆಯಾಗಿ ಜೀತದಾಳ್ ಥರ ದುಡಿತಾ ಇದ್ದಾಳೆ. ಯಾಕೆ? ನನ್ನ ಮಗ ಚೆನ್ನಾಗಿರಲಿ ಅಂತ, ನನ್ನ ಸೊಸೆ ಚೆನ್ನಾಗಿರಲಿ ಅಂತ, ನಮ್ಮ ಸಂಸಾರ ಚೆನ್ನಾಗಿರಲಿ ಅಂತ. ಆದರೆ ಅವಳಿಗೇನು ಬೇಕು? ಅಯ್ಯೋ ಅವಳಿಗೆ ಯಾವ ಕಾಲದ್ದು ಸೀರೆನ ಇನ್ನೂ ಉಟ್ಕೊತಿದ್ದಾಳೆ ನನ್ನಮ್ಮ, ಯಾವ ಕಾಲದ್ದು ಆಯಿತು ಅವ್ರನ್ನ ಒಂದು ಹಾಸ್ಪಿಟಲಿಗೆ ಕರ್ಕೊಂಡೋಗಿ, ಏನೂ ಪ್ರಾಬ್ಲಮ್ ಇಲ್ವಾ? ಸುಮ್ಮನೆ ನೀವು ಫ್ರೀ ಆಗಿದ್ದಾಗ ಹೇಗೂ ಏಜ್ ಆಗಿರತ್ತಲ್ಲ, ಒಂದು ಹಾಸ್ಪಿಟಲಿಗೆ ಕರ್ಕೊಂಡೋಗಿ ಸುಮ್ಮನೆ ಒಂದು ಬಾಡಿ ಚೆಕಪ್ ಮಾಡಿಸಿ, ಒಂದು ಒಳ್ಳೆ ವಿಟಮಿನ್ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ಸ್ನ ಕೊಡಿಸಿ. ಯಾಕೆ ಅಂದರೆ ಜೀವ ಕುಗ್ಗೋಗಿರುತ್ತೆ, ಬಾಡಿಲಿ ಶಕ್ತಿ ಇರಲ್ಲ, ನಿಶಕ್ತರಾಗಿರ್ತಾರೆ. ಆದರೂ ನಾನು ಸ್ಟ್ರಾಂಗ್ ಅಂತ ತೋರಿಸ್ಕೊತಾರೆ ಎಷ್ಟೋ ತಾಯಂದಿರು. ನನ್ನಮ್ಮ ಕೂಡ ಸೇಮ್ ಫ್ರೆಂಡ್ಸ್, ಇದೇ ಥರ. ನಾನು ಬೇರೆಯವ್ರನ್ನ ಇದು ಮಾಡಿ ಹೇಳ್ತಾ ಇಲ್ಲ, ನಿಮಗೆ ಗೊತ್ತಿದೆ. ನಾನು ಯಾವಾಗಲೂ ಫಸ್ಟ್ ಎಕ್ಸಾಂಪಲ್ ನಂದೇ ಕೊಟ್ಕೊಂಡು ನಾನು ಹೇಳ್ತೀನಿ, ನನ್ನ ಸಂಸಾರದ್ದೇ ಕೊಟ್ಕೊಂಡು ನಾನು ಹೇಳ್ತೇನೆ. ನನ್ನ ಹೆತ್ತ ತಾಯಿ ಕೂಡ ಸೇಮ್ ಇದೆ. ಮಗನ ಹತ್ರ ಬಾಯಿ ಬಿಟ್ಟು ಕೇಳಲ್ಲ, ಆದರೆ ಕತ್ತೆ ಥರ ಚಾಕ್ರಿ ಮಾಡ್ತಾರೆ. ನಾನೇ ಹೇಳ್ತೇನೆ, ಯಾಕಮ್ಮ ನೀನು ಈ ಥರ, ಯಾಕೆ ಈ ಥರ ನೀನು, ಏನಾದರೂ ಕೇಳು. ಅವನ ಹೆಂಡತಿ ಮಕ್ಕಳಿಗೆ ಅವನಿಗೆ ಖರ್ಚು ಮಾಡೋಕ್ಕೆ ಗೊತ್ತಿದೆ, ಮನೆಗೆ ಖರ್ಚು ಮಾಡೋಕ್ಕೆ ಗೊತ್ತಿದೆ. ಅವ್ರಿಗೆ ಕೆಲವು ಕೆಲವರೊಬ್ಬರು ಹೊರಟ್ರು ಇರ್ತಾರೆ ಬೇರೆ ಥರದವರು, ಅವ್ರಿಗೆ ಬುದ್ಧಿ ಇದ್ದರೂ ಅರ್ಥ ಮಾಡ್ಕೊಳ್ಳೋ ಗುಣ ಇರಲ್ಲ. ನೀನು ಕೇಳು, ನಿನ್ನ ರೈಟ್ಸ್ ಅದು, ಬಾಯಿ ಬಿಟ್ಟು ಕೇಳು, ನಿನಗೇನು ಬೇಕು. ಆಗ ನಮ್ಮಮ್ಮ ಒಂದೇ ಒಂದು ಮಾತು ಹೇಳೋದೇನು ಗೊತ್ತಾ, ನನಗೇನು ಆಸೆನೇ ಇಲ್ಲ, ಆಸೆನೇ ಇಲ್ಲ ನನಗೇನು, ಸೊಸೆ ಚೆನ್ನಾಗಿ ನೋಡ್ಕೊತಾಳೆ, ಅವನೇನು ಬೇಕು ತರ್ತಾನೆ ಮಾಡ್ತಾನೆ ಅಷ್ಟೆ. ಆದರೆ ನನಗೆ ಗೊತ್ತಿದೆ, ಅವ್ರಿಗೂ ಗೊತ್ತಿದೆ ಅದು. ಅಷ್ಟೇ ಅಲ್ಲ, ಬೆಳಗ್ಗೆ ಏಳು ತೋಟಕ್ಕೆ ಹೋಗ್ತಾರೆ, ಗದ್ದೆಗೆ ಹೋಗ್ತಾರೆ, ಮನೆ ಹತ್ರ ಕೆಲಸ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅಮ್ಮ ನೀನು ತಿಂದ, ಅಮ್ಮ ಊಟ ಆಯ್ತಾ, ಅಮ್ಮ ಎದ್ದ, ಯಾಕಮ್ಮ ಯಾವಾಗಲೂ ನೀನು ತಲೆನೋವು ಅಂತಿರ್ತೀಯ, ಯಾಕಮ್ಮ ನೀನು ನಿಶಕ್ತಿಯಾಗಿರ್ತೀಯ, ಬ ಆರಾಮಾಗಿ ನೀನು ರೆಸ್ಟ್ ಮಾಡು, ಚೆನ್ನಾಗಿರು. ಯಾರು ಕೇಳಲ್ಲ ಫ್ರೆಂಡ್ಸ್. ಅವ್ರ ಕೆಲಸ ಆಗಬೇಕು, ಅವ್ರಿಗಿದಾಗಬೇಕು. ಅಮ್ಮ ಅನ್ನೋದು ಒಂದು ಸಲ ಮೇಲೆ ಹೋದರೆ ಆಗ ಗೊತ್ತಾಗೋದಷ್ಟೇ, ಓ ನನ್ನಮ್ಮ ಹೀಗಿದ್ಲಲ್ವಾ, ನನ್ನಮ್ಮ ಈ ಥರ ಇದ್ಲಲ್ವಾ. ಕಳ್ಕೊಂಡ್ರೆ ಏನೂ ಸಿಗಲ್ಲ, ಬರೀ ಯೋಚನೆ ಮಾಡಬೇಕಷ್ಟೇ, ಅವ್ರ ನೆನಪು ಮಾತ್ರ ಇರುತ್ತೆ. ಆದರೆ ಆ ಜೀವ ನಮ್ಮ ಜೊತೆ ಇರುತ್ತಾ? ಆದರೆ ಇರೋ ಅಷ್ಟು ದಿವಸ ಪ್ರೀತಿಯಿಂದ ನೋಡ್ಕೊಳ್ಳಿ, ಅವ್ರನ್ನ ಸಂತೋಷವಾಗಿ ನೋಡ್ಕೊಳ್ಳಿ. ಅವ್ರದ್ದು ನಿಮಗೇನು ಬೇಡ, ಅವರು ಮನಸ್ಸು ತುಂಬಿ ನಿಮಗೊಂದು ಆಶೀರ್ವಾದ ಮಾಡ್ತಾರೆ, ನನ್ನ ಮಗ ಚೆನ್ನಾಗಿರಲಿ, ನನ್ನ ಮಗಳು ಚೆನ್ನಾಗಿರಲಿ, ನೂರು ವರ್ಷ ಸುಖವಾಗಿ ಬಾಳಲಿ ಅಂತ. ಅದೇ ದೊ ಅದಕ್ಕಿಂತ ಬೇಕಾ ನಮಗೆ?
ನಾನು ತುಂಬ ಜಾಸ್ತಿ ಮಾತಾಡಿದೆ ಅನ್ನಿಸ್ತಾ ಇದೆ, ದಯವಿಟ್ಟು ಕ್ಷಮೆ ಇರಲಿ. ಗೊತ್ತಿಲ್ಲ, ನಾನು ಒಂದೊಂದು ಸ್ವಲ್ಪ ನಾನು ಸ್ವಲ್ಪ ಶಾರ್ಟ್ ಟೆಂಪರ್ ಹೋಗ್ತಾ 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 ಹೋಗ್ಬಿಡ್ತೇನೆ, ನಿಮಗೆ ಗೊತ್ತಾಗಿರತ್ತೆ. ಹಾಗೆ ದಯವಿಟ್ಟು ಯಾವ ಮಕ್ಕಳು ತಂದೆ ತಾಯಿ ಮಕ್ಕಳ ಮುಂದೆ ಕೈ ಚಾಚಿ ಅಯ್ಯೋ ನನಗೆ ನೂರು ರೂಪಾಯಿ ಕೊಡು, ಅಯ್ಯೋ ನನಗೇನೋ ಖರ್ಚಿತ್ತು, ಅದು ಹೀಗೆ ನನಗೇನೋ ಪ್ರಾಬ್ಲಮ್ ಇತ್ತು, ನಿನಗತ್ರ ದುಡ್ಡಿದೆಯಾ, ಆಗುತ್ತಾ ಕೊಡ್ತೀಯಾ ಅಂತ ಕೇಳೋ ಹಾಗೆ ಮಾಡ್ಕೋಬೇಡಿ. ಅವ್ರು ತುಂಬ ನೊಂದು ಒಂದು ಹೇಗೆ ನನಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್ ಹೆಂಗೆ ಅಂತ, ಆ ಥರ ಕೇಳೋ ಹಾಗೆ ಮಾಡ್ಕೋಬೇಡಿ. ಯಾಕಮ್ಮ ಒಂಥರ ಇದೆಯಾ, ಬನ್ನಿ ಏನಾದರೂ ಪ್ರಾಬ್ಲಮ್ ಇದೆಯಾ, ಫಸ್ಟೇ ಫಸ್ಟೇ ಸ್ಪಂದಿಸಿ ನೀವು. ಈ ಕಾಲದಲ್ಲಿ, ಹಿಂದಿನ ಕಾಲದಲ್ಲಾದರೆ ಅಯ್ಯೋ ನಾವು ಕೂಲಿ ಮಾಡ್ಕೊಬಂದ್ವಿ, ಅಯ್ಯೋ ನಮಗೇನಿಲ್ಲ, ಹಾಗಿಲ್ಲ. ಎಲ್ಲ ನೀವು ಆರಾಮಾಗಿರೋ ಥರನೇ ನಿಮ್ಮ ಮಕ್ಕಳು ನಿಮ್ಮ ಮಕ್ಕಳನ್ನ ನೀವು ಸಾಕಿರ್ತೀರ. ನಾವು ನಮ್ಮ ಮಕ್ಕಳನ್ನ ಹಾಗೇ ಸಾಕಿರೋದು, ಎಲ್ಲ ಆರಾಮಾಗಿ. ನಾನು ಮುಂಚೆನೇ ಹೇಳೋ ಹಾಗೆ ನೀವು ನೂರು ರೂಪಾಯಿ ದುಡಿದ್ರೆ ಹತ್ತು ರೂಪಾಯಿ ನಿಮ್ಮ ಪೇರೆಂಟ್ಸಿಗಿಟ್ಟು ನೋಡಿ, ಅದರಲ್ಲಿ ಸಿಗೋ ಸಂತೋಷನ ನೀವು ಎಂಜಾಯ್ ಮಾಡಿ. ನೀವು ಇವತ್ತು ನಿಮ್ಮ ಅಪ್ಪ ಅಮ್ಮನ್ನ ನೋಡಿಕೊಂಡ್ರೆ ನಾಳೆ ನಿಮ್ಮ ಮಕ್ಕಳು ನಿಮ್ಮನ್ನು ನೋಡ್ಕೊತಾರೆ. ನೀವೇ ಮಾದರಿಯಾಗಿರಬೇಕು ಅಲ್ವಾ? ನಮ್ಮ ಮಕ್ಕಳಿಗೆ ನಾವೇ ಮಾದರಿ. ನಾವು ಹೇಗೆ ನಾವು ನೋಡ್ಕೊತೀವಿ, ನಾವು ಹೇಗೆ ಇದನ್ನೆಲ್ಲ ನಮ್ಮ ಮಕ್ಕಳು ನಮ್ಮನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ. ನಾಳೆ ದಿವಸ ಅವರಿಗೂ ಆಗುತ್ತೆ, ಅರ್ಥ ಆಗುತ್ತೆ ಅಲ್ವಾ? ಇಷ್ಟು ಹೇಳಿ ನಾನು ಇವತ್ತಿನ ಲಾಗನ್ನು ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಿಮಗೆ ಈ ವಿಷಯದ ಬಗ್ಗೆ ಏನಾದರೂ ಹೇಳೋದಿದ್ದರೆ, ಏನಾದರೂ ನನ್ನ ಜೊತೆ ನಂದು ಸರಿನೋ ತಪ್ಪೋ ಸರಿ ಇಲ್ಲ ಅಂತ ಏನಾದರೂ ನಿಮ್ಗನ್ಸಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ನೀವು ಕ್ಲಿಕ್ ಮಾಡಿ. ಆಗ ನನ್ನ ಡೈಲಿ ಹಾಕೋ ಲಾಕ್ಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ನೀವು ಆರಾಮಾಗಿ ನೋಡ್ಬೋದು. ಇಷ್ಟು ಹೇಳಿ ನಾನಿವತ್ತು ಇವತ್ತಿನ ಈ ಲಾಕ್ಸನ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲರಿಗೂ ನಮಸ್ತೆ. ಎಲ್ಲರೂ ಒಳ್ಳೆ ಊಟ ಮಾಡಿ, ಒಳ್ಳೆ ಮಾತಾಡಿ, ಮನಸ್ಫೂರ್ತಿಯಾಗಿ ನಿದ್ರೆ ಮಾಡಿ, ಒಳ್ಳೆ ಫ್ರೆಂಡ್ಸನ್ನು ಸಂಪಾದನೆ ಮಾಡಿ. <laughs> ಇದೇ ಅಲ್ವಾ ಲೈಫ್, ಇದೇ ಅಲ್ವಾ ಜೀವನ? ಇಷ್ಟಕ್ಕಾಗಿ ತಾನೇ ನಾವು ಇಷ್ಟೆಲ್ಲ ಹೋರಾಟ ಮಾಡೋದು. Okay, bye, take care, love you all.